ದಕ್ಷಿಣ ಕನ್ನಡ ಜಿಲ್ಲೆಯ ನೆಲ್ಯಾಡಿ ಗ್ರಾಮದ ಈ ಪಡುಬೆಟ್ಟು ಎಂಬಲ್ಲಿ ಇವತ್ತು ತಾಲೂಕು ಮಟ್ಟದ, ಅಂದರೆ ಕಡಬ ಮತ್ತು ಪುತ್ತೂರು ತಾಲೂಕಿನ ತಾಲೂಕು ಮಟ್ಟದ ಬಾಲಕ ಮತ್ತು ಬಾಲಕಿಯರ ವಾಲಿಬಾಲ್ ಪಂದ್ಯಾಟ ಇತ್ತು. ಇಡೀ ಕಾರ್ಯಕ್ರಮವನ್ನು ಇಷ್ಟೊಂದು ಅಚ್ಚುಕಟ್ಟಾಗಿ ಇಂಥ ವಾತಾವರಣ ಇರುತ್ತೆ ಅಂತ ನಾವು ನಿರೀಕ್ಷೆನೂ ಮಾಡಿರಲಿಲ್ಲ. ಆದರೆ ಇವತ್ತು ಎಲ್ಲರೂ ದೇವರಿಂದ ಹಿಡಿದು ಎಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಬೆಳಿಗ್ಗೆಯಿಂದ ಇಲ್ಲಿ ತನಕ ಅಚ್ಚುಕಟ್ಟಾಗಿ ಎಲ್ಲ ಪಂದ್ಯಾಟಗಳು, ನಾವೇನು ಎಕ್ಸ್ಪೆಕ್ಟ್ ಮಾಡಿ ತಂಡಗಳು ಎಲ್ಲ ಬಂದಿವೆ. ಒಳ್ಳೆಯ ರೀತಿಯ ಪಂದ್ಯಾಟಗಳು ಸಾಗಿ ಬರ್ತವೆ. ಎಲ್ಲದಕ್ಕೂ ಕಾರಣ ಒಬ್ಬ ಈ ಶಾಲೆಯ ದೈಹಿಕ ಶಿಕ್ಷಕರು ಶ್ರೀಯುತ ಕುಶಲಪ್ಪ ಗೌಡ ಅವರ ಹತ್ರ ಮಾತಾಡ್ತಾ ಇದ್ದೇವೆ. ಸರ್, ಒಟ್ಟು ಕಾರ್ಯಕ್ರಮದ ಬಗ್ಗೆ ನಿಮ್ಮ ತಯಾರಿ ಹೇಗಿತ್ತು ಸರ್?
ಇಲಾಖೆಗೆ ನಾನು ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ನಮಗೆ ಇಂತಹ ಒಂದು ವ್ಯವಸ್ಥೆಯನ್ನು ಮಾಡುವಂತಹ ಆ ಒಂದು ಏನು ತಯಾರಿಗೆ ಅವಕಾಶ ಕೊಟ್ಟರಲ್ಲ, ಅದು ಮುಖ್ಯ ನಮಗೆ. ಅದರಿಂದಾಗಿ ಇಲಾಖೆಗೆ ಮೊದಲಾಗಿ ಕೃತಜ್ಞರಾಗಿ, ಹಾಗೆ ಮತ್ತು ಈ ಊರಿನ ಜನರಿಗೆ, ಮತ್ತು ನಮ್ಮ SDMC ಸಮಿತಿ ಮತ್ತು ಸಮಿತಿಯವರು ಎಲ್ಲರೂ ಕೂಡ, ಪೋಷಕ ಮಿತ್ರರು ಕೂಡ ತುಂಬ ನಮಗೆ ಬೆನ್ನಿಗೆ ಕೊಡುವಂತಹ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಈ ಊರಿನ ಜನ, ಇಲ್ಲಿಯ ಹಳೆ ವಿದ್ಯಾರ್ಥಿಗಳು ನಮಗೆ ನಮ್ಮ ಊರಿನಲ್ಲಿ ಏನಾದರೂ ಒಂದು ವಿಶೇಷತೆ ನಡೆಯುವಂತಹ ಕಾರ್ಯಕ್ರಮ ಆಗಬೇಕು ಅನ್ನೋದನ್ನು ಅವರ ಮನದ ಆಭಿಷವನ್ನು ನೋಡಿಕೊಂಡು ನಾನು ಈ ಕಾರ್ಯಕ್ರಮಕ್ಕೆ ಕೇಳಿಕೊಂಡೆ ಇವರಲ್ಲಿ, ನಮ್ಮ ಪರಿವೀಕ್ಷಣಾಧಿಕಾರಿಯಲ್ಲಿ. ಆದರೂ ಅವರಲ್ಲಿ ಮತ್ತೂ ಒಂದು ಮೊದಲೇ ವಿನಂತಿ ಮಾಡಿದ್ದೆ, ನಮಗೆ ಜಿಲ್ಲಾ ಮಟ್ಟದೊಂದು ಕೊಟ್ಟು ಬಿಡಿ, ಯಾಕಂತಂದರೆ ಸ್ವಲ್ಪ ತಡವಾಗಿ ಸೆಪ್ಟೆಂಬರ್ ನಂತರ ಆಗ್ತದೆ, ನಮ್ಮ ಮಳೆಯ ಭಯ ಇಲ್ಲ ಅಂತೇಳಿ, ಇನ್ನೂ ಚೆನ್ನಾಗಿ ಮಾಡ್ತೇವೆ ಅಂತೇಳಿ. ಮೊನ್ನೆ ಮೊನ್ನೆ ನಾವು ಮಳೆಯ ಸಂದರ್ಭಗಳಲ್ಲಿ ಸ್ವಲ್ಪ ಭಯ ಇತ್ತು, ಹೇಗೆ ಆಗ್ತದೋ ಏನು ಅಂತೇಳಿ. ಮೊದಲೇ ಹೇಳಿದ ಹಾಗೆ ಭಗವಂತನಿಗೆ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ, ಇಂತಹ ವಾತಾವರಣ ಕೊಟ್ಟಿದ್ದಕ್ಕಾಗಿ. ಯಶಸ್ವಿಯಾಗಿ ಎಲ್ಲರ ಸಹಕಾರದಿಂದ ಆಗಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಖುಷಿ ಪಡ್ತಾ ಇದ್ದೇನೆ.
ಸರ್, ಇನ್ನೊಂದು, ಈಗ ಇಲ್ಲಿ ಇವತ್ತು ಈ ಶಾಲೆಯಲ್ಲಿ ಪ್ರಥಮ, ದ್ವಿತೀಯ ಅಂತ ಸೆಲೆಕ್ಟ್ ಆಗಿದೆ ಅಲ್ವಾ? ಅದಿನ್ನು ಜಿಲ್ಲಾ ಮಟ್ಟಕ್ಕೆ ಎರಡು ತಂಡಗಳು ಹೋಗುತ್ತೆ ಸರ್, ಅಥವಾ ನೇರವಾಗಿ ಪ್ರಥಮ ಮಾತ್ರ ಅದು ಸೆಲೆಕ್ಟ್ ಆಗತ್ತಾ ಜಿಲ್ಲಾ ಮಟ್ಟದ?
ಅದು ಒಂದೇ ತಂಡ, ಪ್ರಥಮ ಯಾವುದು ಬಂದಿರ್ತದ ಅದುವೇ ಜಿಲ್ಲಾ ಮಟ್ಟಕ್ಕೆ ನೇರಕ್ಕೆ ಹೋಗ್ತದೆ. ಹಾಗೆ ಇಲ್ಲಿ ಆಯ್ಕೆಗೊಂಡಿರುವಂತಹ ಎಲ್ಲ ವಿದ್ಯಾರ್ಥಿಗಳ ಫೋಟೋ ಕೂಡ ತೆಗೆದು ಅಲ್ಲಿ ಕಳಿಸ್ಲಿಕ್ಕಿರ್ತದೆ, ಯಾರು ಏನು ಅಂತೇಳಿ ಅನ್ನುವಂಥ ವ್ಯವಸ್ಥೆ ಇದೆ. ಅದು ಇಲಾಖೆ ವಹಿಸ್ಕೊಳ್ತದೆ.
ವಿಶೇಷವಾಗಿ ಏನಂದರೆ, ಒಂದು ಗ್ರಾಮಸ್ಥರು ಮತ್ತು ಶಾಲೆಯ ಮಧ್ಯೆ ಮಾಧ್ಯಮ ಯಾವುದಂತ ಕೇಳಿದರೆ ಈ ಶಾಲೆಯ ಶಿಕ್ಷಕ ಬಂಧುಗಳು. ಅವರ ಒಳ್ಳೆಯ ಒಡನಾಟದಿಂದ ಇವತ್ತು ನನಗೆ ಗೊತ್ತಿದ್ದ ಹಾಗೆ ಸಾಧಾರಣ 700 ಜನ ಮಧ್ಯಾಹ್ನದ ಊಟವನ್ನು ಸೇವಿಸಿದ್ದಾರೆ. ಬೆಳಿಗ್ಗೆ ಒಂದು 400 ಜನ ತಿಂಡಿಯನ್ನು ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಸರ್, ಇವತ್ತು ನೀವೆಲ್ಲ ಬೇರೆ ಬೇರೆ ಕಡೆಗೆ ಅಫಿಷಿಯಲ್ಸ್ ಆಗಿ ಬೇರೆ ಬೇರೆ ಕಡೆಗೆ ಹೋಗುವವರು, ಅವರ ಅಭಿಪ್ರಾಯಗಳು ಹೇಗೆ ಸರ್ ಈ ಒಟ್ಟು ಕಾರ್ಯಕ್ರಮದ ಬಗ್ಗೆ?
ಈ ಕಾರ್ಯಕ್ರಮದಲ್ಲಿ ನಮಗೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಮೊದಲಾಗಿ ನಮಗೆ ತುಂಬ ಪ್ರಾಯೋಜಕರಿದ್ದಾರೆ. ಅವರಿಗೆ ನಿಮ್ಮ ನೇಸರದ ಮೂಲಕ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಆ ಕಾರ್ಯ ಅವರ ಒಂದು ಏನು ಪ್ರಾಯೋಜಕತ್ವದಲ್ಲಿ ಬೆಳಗಿನ ಉಪಹಾರ ಇರಬಹುದು, ಅಥವಾ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರ್ಬೋದು, ಅಥವಾ ಸಂಜೆಯ ಕಾರ್ಯಕ್ರಮಗಳ ವ್ಯವಸ್ಥೆ ಇರ್ಬೋದು, ಅಥವಾ ಏನೋ ಪ್ರೈಸಸ್ ಕೊಡುವಂಥದ್ದು ಇರ್ಬೋದು, ಎಲ್ಲವೂ ಕೂಡ ನಮಗೆ ಸ್ಪಾನ್ಸರ್ ಮೂಲಕ ಬಂದಿದೆ. ಒಳ್ಳೆಯ ಸ್ಪಂದನೆ ಕೊಟ್ಟಿರುವಂಥವರಿಗೆ ಖಂಡಿತ ಅವರನ್ನು ನಾವು ಮತ್ತೆ ಕೂಡ ಅವರನ್ನು ಋಣಿ ಆಗಬೇಕಾಗ್ತದೆ ನಾವು, ಇದು ಸತ್ಯ. ಆದ್ದರಿಂದಾಗಿ ಈ ವ್ಯವಸ್ಥೆ ಆಗಲಿಕ್ಕೆ ಸಾಧ್ಯ ಇದೆ. ಇದೆಲ್ಲರ ಒಂದು ಸಹಕಾರ.
ಇಷ್ಟೊಂದು ಜನಸಂಖ್ಯೆ ಬರುವಾಗ ಈ ಪಾರ್ಕಿಂಗ್ ವ್ಯವಸ್ಥೆಯನ್ನೆಲ್ಲ ಹೇಗೆ ಮಾಡ್ಕೊಂಡ್ರಿ ಸರ್?
ಬಹುಶಃ ನಾವು ಕೆಳಗಿನ ಶಾಲೆಯವರನ್ನು ಕೇಳಿಕೊಂಡೆವು, ಪಾರ್ಕಿಂಗ್ನ ವ್ಯವಸ್ಥೆ ನಮಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಅದರಿಂದಾಗಿ ನಾವು ಬಂದಿರುವಂಥ ವೆಹಿಕಲ್ಗಳಿಗೆ ಒಂದು ನಿಮ್ಮಲ್ಲಿ ಅವಕಾಶ ಮಾಡಿಕೊಡ್ಬೋದು ಅಂತೇಳಿ. ಅದರಿಂದಾಗಿ ನಮ್ಮ ಮುಖ್ಯೋಪಾಧ್ಯಾಯರುಗಳ ಸಹಾಯದಿಂದ ಅಥವಾ ಅವರ ಸಹಕಾರದಿಂದ ಅದೊಂದು ಒಳ್ಳೆಯ ವ್ಯವಸ್ಥೆಯಾಗಿದೆ. ಏನೇ ಎಲ್ಲೂ ಗೊಂದಲಗಳಾಗಲಿಲ್ಲ. ಹಾಗೆ ಇಲ್ಲಿಯ ಅಧ್ಯಾಪಕರಿಂದ ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಖುಷಿಯಾಗುವ ಹಾಗೆ ಬಂದವರನ್ನು ಒಳ್ಳೆಯ ರೀತಿಯಲ್ಲಿ ಆತಿಥ್ಯದ ಮೂಲಕ ಅವರನ್ನು ಗುರುತಿಸಿಕೊಂಡಿರೋದ್ರಿಂದ ಎಲ್ಲರ ಅಭಿಪ್ರಾಯದಲ್ಲಿ ಒಳ್ಳೆಯ ಒಂದು ಕ್ರೀಡಾಕೂಟ ಆಗಿದೆ, ಎಲ್ಲಿಯೂ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಭಾವನೆಯನ್ನು ನಮಗೆ ವ್ಯಕ್ತಪಡಿಸಿದ್ದಾರೆ. ಇದು ನಮ್ಮ ಊರಿಗೆ ಮತ್ತು ನಮ್ಮ ಶಾಲೆಯ SDMC ಮತ್ತು ಅಧ್ಯಾಪಕ ವೃಂದಕ್ಕೆ ಸಲ್ತದೆ.
ಒಟ್ಟಾಗಿ ಹೇಳಿದ್ರೆ ಇಡೀ ಕಾರ್ಯಕ್ರಮ 100ಕ್ಕೆ 100% ಯಶಸ್ಸನ್ನು ಗಳಿಸಿದೆ. Thank you sir. ಇನ್ನು ಮುಂದೆ ಕೂಡ ನಿಮ್ಮ ನೇತೃತ್ವದಲ್ಲಿ ಇಲ್ಲಿ ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಪಂದ್ಯಾಟ ಮೊದಲಾಗಲಿ, ನಂತರ ರಾಜ್ಯ ಮಟ್ಟದ ಪಂದ್ಯಾಟ ಮಾಡುವಂಥ ಆ ಯೋಗ್ಯತೆ ಈ ಶಾಲೆಗೂ ಇದೆ, ಅದು ನಿಮಗೂ ಇದೆ. Thank you sir.
ನಮ್ಮ ಶಾಲೆಯ ನಿಕಟಪೂರ್ವ ಪ್ರಭಾರ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂತಹ ಶ್ರೀ ಹೇಮಾವತಿ ಮೇಡಮ್ ಅವರು ಸರ್ವರನ್ನು ಸ್ವಾಗತಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ಸಾಯಂಕಾಲದ ಶುಭ ನಮನಗಳು. ಮಾನವ ಕುಲದ ಆರೋಗ್ಯಕರ ಜೀವನ ಶೈಲಿಯ ಅವಿಭಾಜ್ಯ ಅಂಗ ಅಂತ ಹೇಳಿದ್ರೆ ಕ್ರೀಡೆ. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರ್ಕಾರಿ ಪ್ರೌಢಶಾಲೆ ಪಡುಬೆಟ್ಟು ಇದರ ಜಂಟಿ ಆಶ್ರಯದಲ್ಲಿ ನಾವಿವತ್ತು ತಾಲೂಕು ಮಟ್ಟದ ವಾಲಿಬಾಲ್ ಪಂದ್ಯಾಟವನ್ನು ಬಹಳಷ್ಟು ಯಶಸ್ವಿಯಾಗಿ ಮುಗಿಸಿದ್ದೇವೆ. ಇನ್ನೇನು ಮುಕ್ತಾಯದ ಹಂತದಲ್ಲಿದೆ ಈ ಒಂದು ಕಾರ್ಯಕ್ರಮ. ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಶಾಲೆಯ ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷರು ಶ್ರೀ ಗುಡ್ಡಪ್ಪಗೌಡ ಇವರನ್ನು ನಾನು ಇಲಾಖೆಯ ಪರವಾಗಿ, ಶಾಲಾ ಪರವಾಗಿ, SDMC ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಸಮಾರಂಭದ ಮುಖ್ಯ ಅತಿಥಿಗಳ ಸ್ಥಾನದಲ್ಲಿ ಕೂತಿದ್ದಾರೆ ಶ್ರೀ ರವಿಚಂದ್ರ ಪಡುಬೆಟ್ಟು, ಉಪವಲಯ ಅರಣ್ಯಾಧಿಕಾರಿಗಳು ಸುಬ್ರಹ್ಮಣ್ಯ ಸರ್, ತಮಗೆ ಇಲಾಖೆ ಪರವಾಗಿ, ಶಾಲೆ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಬಹಳ ಉತ್ತಮವಾದಂತಹ ಯಶಸ್ವಿಯಾದಂತಹ ಒಂದು ತಾಲೂಕು ಮಟ್ಟದ ವಾಲಿಬಾಲ್ ಪಂದ್ಯಾಟವನ್ನು ನಾವು ಮುಗಿಸಿಕೊಂಡಿದ್ದೇವೆ. ನಾನು ಒಂದು ದಿವಸ ಎರಡು ದಿವಸಕ್ಕಿಂತ ಹಿಂದೆ ನಾನು ಇಲ್ಲಿಂದ ಬರಬೇಕಿದ್ರೆ ಸುಮಾರು 7:30 ಗಂಟೆ ರಾತ್ರಿಗೆ ಕುಶಾಲಪ್ಪ ಸರ್ ಈ ಗ್ರೌಂಡಲ್ಲಿ ಇದ್ರು. ಈ ಗ್ರೌಂಡಲ್ಲಿ ಇದ್ದು ಈ ಭಾಗದಲ್ಲಿ ಯಾರೆಲ್ಲ ಈ ಶಾಲೆಯ ಪೂರ್ವ ವಿದ್ಯಾರ್ಥಿಗಳಿದ್ದಾರೋ ಅವರನ್ನೆಲ್ಲ ಸೇರಿಸಿಕೊಂಡು ಇಷ್ಟೊಂದು ಅಚ್ಚುಕಟ್ಟಾಗಿರುವಂತಹ ಒಂದು ಅಂಕಣವನ್ನ ಸಿದ್ಧಪಡಿಸುವಲ್ಲಿ ಅವರು ಕೆಲಸವನ್ನ ನಿರ್ವಹಿಸ್ತಾ ಇದ್ರು. ಇಂತಹ ಅಧ್ಯಾಪಕ ಬಂಧುಗಳು ಒಂದು ಶಾಲೆಯಲ್ಲಿ ಇದ್ರೆ ಆ ಶಾಲೆ ತಂತಾನೆ ಬೆಳೀಲಿಕ್ಕೆ ಸಾಧ್ಯ ಇದೆ ಎಂಬಂತಹ ಮಾತುಗಳನ್ನ ಈ ಒಂದು ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬರೋ ಸಲಕ್ಕೆ ಜಿಲ್ಲಾ ಮಟ್ಟದ ಒಂದು ಯಾವುದೇ ಒಂದು ಪಂದ್ಯಾಟ ನಮ್ಮ ಈ ಭಾಗಕ್ಕೆ ಕೊಟ್ರೆ ನಾವು ಖಂಡಿತವಾಗಿ ಅದನ್ನ ಮಾಡ್ತೇವೆ, ಈ ಭಾಗದ ಎಲ್ಲ ನಾವು ಅದಕ್ಕೆ ಪ್ರಯತ್ನವನ್ನ ಪಡ್ತೇವೆ ಅನ್ನುವಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾವು ನೆನೆಸ್ಕೊಂಡು ಬರ್ತೇವೆ, ಈ ಸರ್ತಿ ಯಾನೇ ವಿನ್ ಮರೆ, ಎಂಕಲ ಟೀಮೇ ವಿನ್ ಅಂತ. ಅದು ಖಂಡಿತವಾಗಿ ಸಾಧ್ಯ ಆಗುವುದಿಲ್ಲ.
ನಾವು ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನು ತೋರಿಸಿದರೆ, ಒಳ್ಳೆಯ ಆಟವನ್ನು ಆಡಿದ್ರೆ ಮಾತ್ರ ಒಗ್ಗಟ್ಟಾಗಿ ವಾಲಿಬಾಲ್ ಅನ್ನೋದು ಒಬ್ಬನೇ ಆಡುವಂತಹ ಆಟ ಅಲ್ಲ, 6 ಜನ ಸೇರಿಕೊಂಡು ಆಟವನ್ನು ಆಡಬೇಕಾಗ್ತದೆ. ಅವರೆಲ್ಲ ಕಾಂಬಿನೇಷನ್ ಉತ್ತಮವಾಗಿದ್ರೆ ಮಾತ್ರ ಈ ಒಂದು ಯಶಸ್ಸಿನ ಹಾದಿಯಲ್ಲಿ ಹೋಗ್ಲಿಕ್ಕೆ ಚಾನ್ಸಸ್ ಇದೆ. ತಾಲೂಕು ಮಟ್ಟದ ಈ ಪಂದ್ಯಾಟದಲ್ಲಿ ಯಾರೆಲ್ಲ ಜಯಶಾಲಿ ಆಗಿದ್ದೀರಿ ಅವರು ಜಿಲ್ಲಾ ಮಟ್ಟದ ಪಂದ್ಯಾಟದಲ್ಲಿ ಕೂಡ ಜಯಶಾಲಿಗಳಾಗಿ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಆಟಗಾರರಾಗಿ ಮಿಂಚಬೇಕು ಅನ್ನಂತಹ ಈ ಒಂದು ಶುಭಾಶಯವನ್ನ ಕೋರುತ್ತಾ ಈ ಒಂದು ಪಂದ್ಯಾಟ ಮಾಡಲಿಕ್ಕೆ ಬೇರೆ ಬೇರೆ ಜನರು ಬೇರೆ ಬೇರೆ ರೀತಿಯಲ್ಲಿ ಕೈ ಜೋಡಿಸಿದ್ದಾರೆ. ಅವರನ್ನು ಕೂಡ ನಾನು ನನ್ನ ವೈಯಕ್ತಿಕ ನೆಲೆಯಲ್ಲಿ ನಾನು ಅವರನ್ನ ನೆನಪಿಸಿಕೊಳ್ಳುತ್ತಾ ಈ ಸಂದರ್ಭದಲ್ಲಿ ನನಗೆ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಶಾಲೆಯ ಮುಖ್ಯ ಗುರುಗಳು, SDMC ಅಧ್ಯಕ್ಷರು, ಎಲ್ಲ ಪದಾಧಿಕಾರಿ ಬಂಧುಗಳಿಗೆ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ವಂದಿಸ್ತಾ, ಇಲಾಖಾ ಅಧಿಕಾರಿಗಳು, ಹಿರಿಯ ಅಧಿಕಾರಿ ಕೂಡ ವಂದಿಸ್ತಾ, ನಮ್ಮೆಲ್ಲರ ಸಹಕಾರ ಈ ಪಂದ್ಯಾಟ ಮುಂದೆ ನಡೀಲಿಕ್ಕೆ ಇದ್ರೆ ನಮ್ಮೆಲ್ಲರ ಸಹಕಾರ ಇದೆ ಅನ್ನುವಂಥ ಮಾತುಗಳನ್ನು ಮತ್ತೊಮ್ಮೆ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸಿದ್ದೇನೆ. ನಮಸ್ಕಾರ.
ಬಹಳ ಅತ್ಯುತ್ತಮವಾಗಿ ಸಂಘಟನೆ ಮಾಡಿದ ಮತ್ತು ನಮಗೆ ಯಾವುದೇ ಚ್ಯುತಿ ಬರದೆ ನಮ್ಮ ವಿದ್ಯಾರ್ಥಿಗಳಿಗಾಗಿ ಅಥವಾ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಿಗಾಗಿ ಅಥವಾ ಯಾರೇ ಪೋಷಕರಿಗಾಗಿ ಬಹಳ ಒಳ್ಳೆಯ ರೀತಿಯ ಕಾರ್ಯಕ್ರಮ ಅಂತ ಆಗಿದೆ ಅಂತ ಹೇಳುವಂಥದ್ದು. ಬಹುಶಃ ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಎಂಬುದಾಗಿ ಸಾಬೀತಾಗಿದೆ ಇವತ್ತು. ಇಲ್ಲಿ ಜಿಲ್ಲಾ ಮಟ್ಟ ಮಾಡದಿದ್ರು ಜಿಲ್ಲಾ ಮಟ್ಟದ್ದು ಎಂಬುದು ಸಾಬೀತಾಗಿದೆ. ವಿಶೇಷವಾಗಿ ಇಲ್ಲಿ ನಾನು ಇವತ್ತು ಕಂಡದ್ದು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳು ಸ್ವಲ್ಪ ವಿಜೃಂಭಿಸ್ತಾ ಇದೆ. ಸರ್ಕಾರಿ ಶಾಲೆಗಳು ಸ್ವಲ್ಪ ಮೇಲೆ ಮೇಲೆ ಬರ್ತಾ ಉಂಟು. ಅಂದ್ರೆ ನಾವು ಹೆಚ್ಚು ಆಲೋಚನೆ ಮಾಡ್ತೇವೆ, ಪ್ರೈವೇಟ್ ಶಾಲೆಗೆ ಹೋದ್ರೆ ಮಾತ್ರ ನಾವು ಹೆಚ್ಚು ಮೇಲೆ ಬರ್ಬೋದು ಅಂತ ಹೇಳುವಂತದ್ದು. ಇದಕ್ಕೆ ಸ್ವಲ್ಪ ತದ್ವಿರುದ್ಧವಾಗಿ ಇಲ್ಲ, ಸರ್ಕಾರಿ ಶಾಲೆಗಳು ಕೂಡ ವಿಜಯ ಪತಾಕೆಯಲ್ಲಿ 3 ಬಹುಮಾನಗಳು ಇವತ್ತು ಸರ್ಕಾರಿ ಶಾಲೆಗಳಿಗೆ ಹೋಗ್ತಾ ಉಂಟು. ಒಂದು ಬಹುಮಾನ ನಮ್ಮ ಮೌಂಟೇನ್ ವ್ಯೂಗೆ ಹೋಗ್ತಾ ಉಂಟು. ಒಳ್ಳೆ ಚೆನ್ನಾಗಿ ಆಡಿದ್ದಾರೆ. ಮೌಂಟೇನ್ ವ್ಯೂ ಕೂಡ ಬಹಳ ಚೆನ್ನಾಗಿ ಅದ್ಭುತವಾಗಿ ಆಡಿದ್ದಾರೆ. ಇದು ನಮ್ಮ ಶಿಕ್ಷಕರು ಮತ್ತೆ ಸರ್ಕಾರಿ ಶಾಲೆಗಳಲ್ಲಿ ಕೂಡ ಸಿಗುವಂತ ಪ್ರೋತ್ಸಾಹಗಳು ಇದರಲ್ಲಿ ಇದೆ ಅಂತ ಹೇಳುವುದನ್ನು ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಅದ್ಭುತವಾದಂತಹ ಕಾರ್ಯಕ್ರಮ, ಒಳ್ಳೆಯದಾಗಿದೆ, ಖುಷಿಯಾಗಿದೆ, ಬಹಳಷ್ಟು ಸಂತೋಷ ಪಟ್ಟಿದ್ದೇನೆ ಅಂತ ಹೇಳುವಂತ ಮಾತನ್ನು ಹೇಳುತ್ತಾ ನಿಮಗೆಲ್ಲ ಒಳಿತಾಗ್ಲಿ. ಜಮ್ಮು ಕಾಶ್ಮೀರದಲ್ಲಿ ನಡೆಯುವಂತಹ ರಾಷ್ಟ್ರ ಮಟ್ಟದ ಸ್ಪರ್ಧೆಗೆ ಇಲ್ಲಿ ಆಡಿದಂತಹ ವಿದ್ಯಾರ್ಥಿಗಳು ಒಂದು 3-4 ಜನ ಇದ್ರೆ ನಮ್ಗೆ ದೊಡ್ಡ ಒಂದು ಗೌರವ ಬರ್ತದೆ, ಕೀರ್ತಿ ಬರ್ತದೆ ಅಂತ ಒಂದು ವ್ಯವಸ್ಥೆ ಆಗ್ಲಿ, ಅದಕ್ಕೆ ಸಹಕಾರ ನಿಮ್ದೆಲ್ಲ ಇರ್ಲಿ ಅಂತ ಹೇಳುವ ಆಶಯವನ್ನು ವ್ಯಕ್ತಪಡಿಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಬೆಳಗಿನಿಂದ ಸಂಜೆಯವರೆಗೆ ಸಹೋದ್ಯೋಗಿ ಮಿತ್ರರಿರ್ಬೋದು, ಊರ ಮಹನೀಯರಿರ್ಬೋದು, ಇಲಾಖೆಯವರಿರ್ಬೋದು, ಹೇಳುವಂಥದ್ದೊಂದೇ ಅಚ್ಚುಕಟ್ಟಾಗಿರುವಂತಹ ವ್ಯವಸ್ಥೆ ಅಂತೇಳಿ. ಆದ್ರೆ ಇದರ ಹಿಂದೆ ಕಾಣದಂತ ಕೈಗಳಿವೆ, ಅದನ್ನು ನಾವು ಗುರುತಿಸಲೇಬೇಕು. ಅದು ನಮ್ಮ ಆದ್ಯ ಕರ್ತವ್ಯ. ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ SDMC ಕಾರ್ಯಾಧ್ಯಕ್ಷರು ಗುಡ್ಡಪ್ಪನ ತುಂಬಾ ಖುಷಿ ಪಟ್ಟುಕೊಂಡು ಒಪ್ಪಿಕೊಂಡಂತಹ SDMC ಸದಸ್ಯರು ಮತ್ತು ಅಧ್ಯಕ್ಷರು ಹಾಗೆ ಪೋಷಕರು, ಮೊತ್ತ ಮೊದಲಾಗಿ ಎಲ್ಲರಿಗೂ ಅಧ್ಯಕ್ಷರ ನೆಲೆಯಲ್ಲಿ ಗುಡ್ಡಪ್ಪನ ನಿಮಗೆ ನಮ್ಮೆಲ್ಲರ ಶಾಲಾ ವತಿಯಿಂದ, ಇಲಾಖೆಯ ವತಿಯಿಂದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ.
ನಮ್ಮ ಪುತ್ತೂರು ತಾಲೂಕಿನ ಶಿಕ್ಷಣ ಇಲಾಖೆ ಇಂತಹ ಒಂದು ಅದ್ಭುತವಾಗಿರತಕ್ಕಂತಹ ಅವಕಾಶ ನಮಗೆ ಕೊಟ್ಟಿದ್ದೀರಿ ಸರ್. BO sir ಬರಬೇಕಿತ್ತು, ಯಾವುದೋ ಕಾರಣಾಂತರ ಬರಲಿಲ್ಲ. ನಿನ್ನೆ ಕೂಡ ಹೇಳ್ತಿದ್ರು ಬರ್ತೇನೆ ಅಂತೇಳಿ. ಅವರ ಅನುಪಸ್ಥಿತಿಯಲ್ಲಿ ಸರ್ ನಮ್ಮ ಹಿರಿಯರು, ಮಾರ್ಗದರ್ಶಕರು, ಸದಾ ಬೆನ್ನು ತಟ್ಟುವಂತಹ ಒಬ್ಬ ಮಾರ್ಗದರ್ಶಕ, ಗಾಡ್ ಫಾದರ್ ಸುಂದರ್ ಸರ್ ಇದ್ದಾರೆ. ಸರ್, ಇಲಾಖೆಗೆ ನಿಮ್ಮ ಮೂಲಕ ನಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಯಾವಾಗಲೂ ಕೂಡ ಹಾಗೆ ಆತ್ಮೀಯವಾಗಿ ಮಾತಾಡಲ್ಪಡುವಂತಹ ಒಬ್ಬ ನನ್ನ ಆತ್ಮೀಯ ಗೆಳೆಯ, ಶಿಕ್ಷಕರಿಗೆ ಮತ್ತು SDMC ದುಡಿಯುವಂತಹ ಗೆಳೆಯರಿಗೆ ಬಿಸಿಲಾಗ್ತದೆ ಅಂತ ಹೇಳಿದೆ, ತುಟ್ಟಿ ಮಾರ್ರೆ ಅಂತ ಹೇಳಿದೆ. ಎಷ್ಟು ಅಂತ ಕೇಳಿದ್ರು, ಎಷ್ಟಾದ್ರೂ ಸರಿ ನಾನಿದ್ದೇನೆ ಅಂತ ಹೇಳಿದ್ರು. ಬಹುಶಃ ಇದು ಅವರ ಕೃಪೆ. ಸರ್, ತಮ್ಮ ಅಭಿನಂದನೆ ಮೂಲಕ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ನೀವು ಹೇಳಿದ್ರೆ ಆಗ ನಮ್ಮ ಶಾಲೆ ಬಹುಶಃ 10, 12, 14 ಬ್ಯಾಚ್ಗಳು ಹೋಗಿರುವಂತದ್ದು. 2010-11ನೇ ಬ್ಯಾಚಿನ ಒಬ್ಬ ಹುಡುಗ, ನಮಗೆಲ್ಲರಿಗೂ ಖುಷಿ ಆಗ್ತಾ ಇದೆ. ಸೌತ್ ಕೊರಿಯಾದಲ್ಲಿ ಫೆಲೋಶಿಪ್ ಅಲ್ಲಿ ಒಬ್ಬ MPhil ಮಾಡ್ತಾ ಇದ್ದಾನೆ. ಅವ ನನ್ನಿಂದ ಏನಾಗಬೇಕು ಅಂತ ಆಗಾಗ ಕೇಳ್ಕೊಳ್ತಿದ್ದ, ಏನೂ ಹೇಳಲಿಲ್ಲ. ಅವನ ಹೆಸರಲ್ಲಿ ನನ್ನಿಂದ ಆಗಿ ಬರುವಂತ ಎಲ್ಲ ಅಫಿಷಿಯಲ್ಸ್ ಆಗಿ ಕಾಣಬೇಕು ಅಂತ ಹೇಳ್ದ. ಅದಕ್ಕಾಗಿ ಅವನು ಎಲ್ಲರಿಗೂ ಕೂಡ ಟಿ ಶರ್ಟ್ ಅನ್ನ ಒದಗಿಸುವಂತ ವ್ಯವಸ್ಥೆಯನ್ನ ಮಾಡಿದ. ಬಹುಶಃ ಅವರ ಮನೆಯವರು ಇರಬಹುದು. ಇಲ್ಲಿಂದಲೇ ಅವನಿಗೆ ಶುಭಾಶಯವನ್ನ ಕೋರುತ್ತಾ ಅವನ ಜೀವನ ಇನ್ನೂ ಕೂಡ ಪ್ರಜ್ವಲವಾಗಲಿ ಅಂತ ಹೇಳುತ್ತಾ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಇನ್ನು ಬದ್ರುದ್ದೀನ್ ಆಗ್ಲೇ ಹೇಳಿದ್ರು, ನಾನು ಹೆಚ್ಚು ಹೇಳಲಿಕ್ಕೆ ಹೋಗುದಿಲ್ಲ. ಗೆಳೆಯರ ಮಂದಿ ಇಲ್ಲಿ ಸಂಜೆ ಆಡುವಂತವರ ಆ ಮುಖಂಡನಾಗಿ ಅವನು ನಾನು ಇಟ್ಕೊಂಡಿದ್ದೇನೆ. ಹಾಗೆ ಗೋಪಾಲಣ್ಣ ಅಂತ ಮಕ್ಕಿಗದ್ದೆ ಬಹುಶಃ ಇರಬೇಕು, ಅವರು ಕೂಡ ನನ್ನೊಟ್ಟಿಗೆ ಸಹಕರಿಸಿಕೊಂಡವರು. ಅವರೆಲ್ಲ ಸೇರಿಕೊಂಡು ಸುಮ್ಮನೆ ಆಡ್ಲಿಕ್ಕೆ ಆಗಲ್ಲ, ವಾಲಿಬಾಲ್ ಬೇಕು, ನೆಟ್ಟು ಬೇಕು, ಇನ್ನೇನೆಲ್ಲ ಬೇಕು, ಅದೆಲ್ಲ ನಾನು ಕೊಡ್ತೇನೆ ಸರ್, ಎಷ್ಟು ಬೇಕು ಅಂತ ಕೇಳಿದ್ರು. ನನಗೇನು ಭಯ, ತಗೊಂಡು ಬಂದೆ, ಕೊಟ್ಟಿದ್ದಾರೆ ದುಡ್ಡು. ಅದರಿಂದಾಗಿ ಅವರೆಲ್ಲರಿಗೂ ಕೂಡ ಎಲ್ಲರ ಪರವಾಗಿ ದಯವಿಟ್ಟು ಎಲ್ಲ ನಮ್ಮ ಅಂಕಗಳನ್ನ ತಯಾರಿಸಿಕೊಂಡದ್ದು ಕೂಡ ಅವರಿಂದಾಗಿ, ಎಲ್ಲ ಕೆಲಸವನ್ನು ಕೂಡ ಪೂರೈಸಿಕೊಂಡದ್ದು ಅವರಿಂದಾಗಿ, ಆ ಎಲ್ಲ ಗೆಳೆಯರ ಬಳಗಕ್ಕೆ ಬದರುದ್ದೀನ್ ಮತ್ತು ಗೋಪಾಲನ ಮೂಲಕ ಎಲ್ಲರ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅಲ್ಲಿ ಇಲ್ಲಿ ಓಡಾಡಲಿಕ್ಕೆ ಭಾರಿ ಕಷ್ಟ ಇತ್ತು, ಮುಳ್ಳು, ಕಲ್ಲು, ಆಮೇಲೆ ಹುಲ್ಲು, ಇದನ್ನೆಲ್ಲ ನಾವು ಮಾಡಿಕೊಡ್ತೇವೆ, ನಾವಿದ್ದೇವೆ ಅಂತೇಳಿ ಬಹುಶಃ ಆ ಸುರೇಶ್ ಪಡಿಪಂಡ ಅವರು ನಮ್ಮೊಟ್ಟಿಗೆ ಯಾವಾಗಲೂ ಸೇರಿಕೊಂಡವರು. ನಾನು ನಮ್ಮ ಅಧ್ಯಕ್ಷರಿಗೆ ಹೇಳ್ತೇನೆ ಅಂತ ಹೇಳಿ ಅನಿಲ್ ಹಾರ್ಪಲ್ ಅವರನ್ನ ಕೇಳಿಕೊಂಡ್ರು. ಎಲ್ಲವನ್ನ ಅಚ್ಚುಕಟ್ಟಾಗಿ ಎರಡೆರಡು ಮೂರು ಸಾರಿ ಬಂದು ಅಲ್ಲಿ ತೆಗೆಯಬೇಕು ಇಲ್ಲಿ ತೆಗೆಯಬೇಕಂತ ಜನ ಕಳಿಸಿ ಕಳಿಸಿ ಎಲ್ಲವನ್ನ ಸ್ವಚ್ಛಗೊಳಿಸಿದಂತಹ ಹಾರ್ಪಳ ಮತ್ತು ಸುರೇಶ್ ಪಡಿಪಂಡ ಅವರ ಮೂಲಕ ನಮ್ಮ ಸಾಸ್ತಾರೇಶ್ವರ ಫ್ರೆಂಡ್ಸ್ ಸರ್ಕಲ್ಗೆ ಒಂದು ಧನ್ಯವಾದಗಳು ತಪ್ಪಿಸ್ತಾ ಇದ್ದೇನೆ.
ಆತ್ಮೀಯರು. ಇನ್ನು ನನ್ನನ್ನ ಬೆನ್ನು ತಟ್ಟಿದವರೊಬ್ಬರು ನನ್ನ ಹತ್ರದಲ್ಲಿ ಕೂತಿದ್ದಾರೆ. ಅವತ್ತು ಕೇಳಿದಾಗ ಸಹ, ಮೇಡಮ್ ಹೀಗೆ ಉಂಟು ವ್ಯವಸ್ಥೆ ಹೇಗೆ ಅಂತ ಹೇಳಿದ್ರು. ಹಾ ತಗೊಳ್ಳಿ ಮಾಡುವ ಇಷ್ಟೇ ಹೇಳಿದ್ದು. ನನಗೆ ತುಂಬಾ ಮುತುವರ್ಜಿ ಆಯಿತು. ಎಲ್ಲರ ಕಡೆ ಸಂಪರ್ಕಿಸಿಕೊಂಡೆ, ಮೇಡಮ್ ಹೀಗೆ ಮಾಡಬಹುದಂತ ಒಳ್ಳೆಯ ಮಾರ್ಗದರ್ಶನ ಸಿಕ್ಕಿತ್ತು. ಅದರೊಂದಿಗೆ ಅವರ ಯೋಗೀಶ್ ಪಂಜ ಅವರು ಇದ್ದಾರೆ ಅಂತ ಅನ್ಕೊಂಡಿದ್ದೇನೆ. ಅವರ ಮೂಲಕ ನಾನು ಸಹಕಾರವನ್ನು ಪಡ್ಕೊಂಡೆ, ಅವರು ಕೂಡ ಸಹಕರಿಸಿದರು. ಮೇಡಮ್ ಅವರಿಗೂ ಮತ್ತು ನಿಮಗೂ ಒಂದೇ ಮೂಲಕ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಇನ್ನು ಸಲಾಂ ಅವರು ಮೊದಲ ಮೀಟಿಂಗ್ ಅಲ್ಲಿ ಕರೆಯುವ ಅಂತ ಹೇಳಿ ನಮ್ಮೆಲ್ಲರನ್ನ ಹುರಿದುಂಬಿಸಿದವರು ಅವರು. ಈಗ ನಮ್ಮ ಭಾಗ್ಯವೋ ಏನೋ, ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿ ಬೆಳಗಿನಿಂದ ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ. ಸರ್ ಧನ್ಯವಾದಗಳು. ಅವರೊಂದಿಗೆ ರವಿಚಂದ್ರ ಸರ್ ಇದ್ದಾರೆ, ಅವರೊಂದಿಗೆ 2-3 ಜನ ಧರ್ಮ ಪಂಚಾಯತ್ ಮೆಂಬರ್ಸ್ಗಳಿದ್ದಾರೆ, ಬಹುಶಃ ಇದ್ದಾರೆ. ರವಿಪ್ರಸಾದ್ ಅವರು ಸಾರಿ ಅವರಿದ್ದಾರೆ, ಅವರು ಕೂಡ ನಮ್ಮೊಂದಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದವರು. ಸರ್ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಕೂಡ ಧನ್ಯವಾದವನ್ನು ಕಲಿಸ್ತಾ ಇದ್ದೇನೆ. ಪೋಷಕ ವೃಂದದವರನ್ನ ನಾವು ಮರೆಯುವ ಹಾಗಿಲ್ಲ. ಅವರೊಂದಿಗೆ ಈ ವ್ಯವಸ್ಥೆಯನ್ನ ಶಾಮಿಯಾನದವರು ಮಾಡಿದ್ದಾರೆ. ಬಹುಶಃ ಲಕ್ಷ್ಮಣ ಅಂತೇಳಿ ಏನು ಹೇಳಿಲ್ಲ ಕೇಳಿಲ್ಲ, ನಮ್ಮಲ್ಲಿ ಏನಾಗಬೇಕು ಅಂತ ಎಷ್ಟು ಆಗ್ಬೇಕು ಅಂತ ಕೇಳಿ ಒಂದಿನ ಸಂಜೆ ಬರ್ತಾನೆ ಬರುವಾಗ ಎಲ್ಲ ಆಗಿದೆ. ಇದು ಅವರ ಒಂದು ದೊಡ್ಡ ಮನಸ್ಸು. ನಿಮ್ಮ ಇಬ್ಬರನ್ನು ಕೂಡ ಒಂದೇ ರೀತಿಯಲ್ಲಿ ಧನ್ಯವಾದ ಮೂಲಕ ಗುರುತಿಸ್ತಾ ಇದ್ದೇನೆ. ಬೆಳಗ್ಗೆಯಿಂದ ಸಂಜೆಯವರೆಗೆ ನನ್ನೊಂದಿಗೆ ನನ್ನನ್ನ ಎತ್ತಿ ಹಿಡಿದಂತಹ ತೀರ್ಪುಗಾರರು, ನಾನು ಅವರನ್ನ ಹೇಳಲೇಬೇಕು, ಸಮಯ ಇಲ್ಲ, ಆದರೂ ಕೂಡ ಕನಿಷ್ಠವಾಗಿ ಹೇಳುವ ಮಾತುಗಳಲ್ಲಿ ಅವರೆಲ್ಲರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲರನ್ನು ಧನ್ಯವಾದಗಳು ಗುರುತಿಸುತ್ತಾ, ಬೆಳಗಿನ ಉಪಹಾರದ ಎಲ್ಲ ವ್ಯವಸ್ಥೆಯನ್ನು ನಮಗೆ ಅಚ್ಚುಕಟ್ಟಾಗಿ ಮಾಡಿಕೊಟ್ಟವರು ರಫೀಕ್ ಸೀಗಲ್ ಅವರು, ಅವರಿಗೂ ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆ ರುಚಿ ರುಚಿಯಾಗಿರತಕ್ಕಂತಹ ಮಧ್ಯಾಹ್ನದ ಭೋಜನ SGMC ಅಧ್ಯಕ್ಷರೊಂದಿಗಿರುವಂತಹ ಎಲ್ಲ ಸದಸ್ಯರು, ಬಹುಶಃ ಇಲ್ಲಿ ಜನಾರ್ದನ ಇದ್ದಾರೆ, ಇನ್ನು ಕೆಲವರು ಮೆಂಬರ್ಸ್ಗಳಿರ್ಬೋದು, ಅನ್ಯನ್ಯ ಇರ್ಬೋದು, ಭವಾನಿಯಕ್ಕ ಇರ್ಬೋದು, ಧರ್ಣಪಣ್ಣ ಇರ್ಬೋದು, ಆನಂದರ್ ಇರ್ಬೋದು, ಇವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ ಅಧ್ಯಕ್ಷರ ಮೂಲಕವಾಗಿ. ಹಾಗೆ ಬೆಳಗ್ಗೆ ಚಟ್ಟಂಬಡೆ ಬಂತು, ಬಹುಶಃ ಲಾಸ್ಟಿಗೆ ಇಲ್ಲವೇ ಇಲ್ಲ, ಮಕ್ಕಳು ತಿಂದದ್ದೇ ತಿಂದದ್ದು. ಇದನ್ನು ಕೂಡ ರಾಜೇಶ್ ಬೇಕರಿಯವರು, ನಮ್ಮ ಪಡುಬೆಟ್ಟು ಬೇಕರಿಯವರು ಕೊಟ್ಟದ್ದು, ಅವರಿಗೂ ಕೂಡ ಮನದಾಳದ ಧನ್ಯವಾದದೊಂದಿಗೆ ಸಮರ್ಪಿಸ್ತಾ, ಲೈನಲ್ಲಿ ಕೂತಂತಹ ಮಾತೆಯರು, ಹಾಗೆ ಜಯಪ್ಪ ಸರ್ ನನ್ನ ಆತ್ಮೀಯ ಗೆಳೆಯ, ನನಗೆ ತುಂಬಾ ಮನ ತುಂಬಿ ಬರ್ತಾ ಇದೆ. ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಋಣಿಯಾಗಿದ್ದೇನೆ ಮತ್ತು ನಿಮಗೆ ನನ್ನೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಧನ್ಯವಾದ ಸಮರ್ಪಿಸುತ್ತಾ, ಎಲ್ಲ ಕ್ರೀಡಾಪಟುಗಳೇ, ವಿಜೇತರಾಗಿರುವವರೇ, ನಮ್ಮ ಶಾಲೆಯ ಎಲ್ಲ ಕ್ರೀಡಾ ಪಟುಗಳು ಹಾಗೂ ಪ್ರೀತಿಯ ನಲ್ಮೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬೆಳಗಿಂದ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ. ನೀವೆಲ್ಲರೂ ಕೂಡ ಎಲ್ಲರಿಗಿಂತಲೂ ಕೂಡ ಮೆಚ್ಚುಗೆಯನ್ನು ಗಳಿಸಿಕೊಂಡಿದ್ದೀರಿ. ನಿಮಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತಾ, ದೂರದಲ್ಲಿ ಒಬ್ಬರು ಕೂತಿದ್ದಾರೆ, ಕಾಣ್ಬೋದು ನಿಮಗೆ. ಲಾಸ್ಟ್ ಇಯರ್ ನಮ್ಮ ಕಾರ್ಯಾಧ್ಯಕ್ಷರಾಗಿದ್ದರು, ಉಪಾಧ್ಯಕ್ಷರಾಗಿದ್ದರು ರಮೇಶ್ ಅಣ್ಣ ಅಂತೇಳಿ. ಅವರು ದಿನಾ ಯಾವಾಗಲೂ ಹಿಂದಿನಿಂದ ಬೆನ್ನು ತಟ್ಟುವವರು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಆತ್ಮೀಯರೇ, ಬೆಳಗಿನಿಂದ 10 10 ತಂಡಗಳು, 18 ಮ್ಯಾಚ್. ಈ ಬಹುಮಾನ ವಿತರಣೆ ನಾವು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಾಲಕಿಯರ ವಿಭಾಗಕ್ಕೆ ನಾವು ಬರೋಣ. ಮೊದಲಾಗಿ ವೈಯಕ್ತಿಕ ಬಹುಮಾನ ಹರ್ಷ ಪಾಪೆ ಮಜಾಲು ಬೆಸ್ಟ್ ಆಲ್ರೌಂಡರ್ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾಳೆ. ಅಭಿನಂದನೆಗಳು ಮಗಳೇ ನಿನಗೆ. ಈ ಬಹುಮಾನವನ್ನ ಧನಂಜಯ ಹೊಸೊಕ್ಲು ನೀಡಿ ಗೌರವಿಸಬೇಕು ಆ ಮಕ್ಕಳನ್ನ ಅಂತ ಹೇಳ್ತಿದ್ದೇನೆ. ನಯನಶ್ರೀ ಪಾಪೆ ಮಜಲು ಬೆಸ್ಟ್ ಸ್ಮ್ಯಾಶರ್. ಈ ಬಹುಮಾನವನ್ನ ನಮ್ಮ ರವೀನ. Best receiver or passer Raksha of Shivaram Karanth ಪ್ರೌಢಶಾಲೆ ನಗರ. ದ್ವಿತೀಯ ಸರ್ಕಾರಿ ಪ್ರೌಢಶಾಲೆ ಶಿವರಾಮ್ ಕಾರಂತ ಪ್ರೌಢಶಾಲೆ ಪುತ್ತೂರು ನಗರ. ದಯವಿಟ್ಟು ವಿದ್ಯಾರ್ಥಿಗಳೆಲ್ಲರೂ ಕೂಡ ಬಂದು ನಿಮ್ಮ ಟ್ರೋಫಿಯನ್ನ ಗಳಿಸಿಕೊಳ್ಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಈ ಬಹುಮಾನವನ್ನ SDMC ಅಧ್ಯಕ್ಷರು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಪದಕ ಹಾಗೆ ಇಲಾಖೆಯಿಂದ ಕೊಡಲ್ಪಡುವಂತಹ ಸರ್ಟಿಫಿಕೇಟ್. ಪ್ರಥಮ ಬಹುಮಾನವನ್ನ ಗಳಿಸಿರತಕ್ಕಂತಹ ಪಾಪೆ ಮಜಾಲೋ ಸರ್ಟಿಫಿಕೇಟ್. ಹುಡುಗರ ವಿಭಾಗದ ಮ್ಯಾಚ್ಗಳು. ಈ ಮ್ಯಾಚಿನ best allrounder Mohammed Fazal, Mountain View ಶಾಲೆಯ ವಿದ್ಯಾರ್ಥಿ, ಮೌಂಟೇನ್ ವ್ಯೂ. ಈ ಬಹುಮಾನವನ್ನ ನಮ್ಮ ಸುಂದರ್ ಸರ್ ಅವರು ನೀಡಿ ಗೌರವಿಸಬೇಕು ಆ ಹುಡುಗನನ್ನ ಅಂತ ಹೇಳ್ತಾ ಇದ್ದೇನೆ. ಈ ಬಹುಮಾನವನ್ನ ಪೂವಾಜೆ ಕುಶಾಲಪ್ಪ ಗೌಡರು ನೀಡಿರುತ್ತಾರೆ. ಅವರಿಗೆ ಅಭಿನಂದನೆಗಳೊಂದಿಗೆ ಅವರ ಆಶೀರ್ವಾದ ನಿಮಗಿದೆ ಅಂತ ಹೇಳುತ್ತಾ, ಬೆಸ್ಟ್ ಆಲ್ರೌಂಡರ್ ಹುಡುಗ ಮೌಂಟೇನ್ ವ್ಯೂ ಹುಡುಗ. ಬೆಸ್ಟ್ ಪಾಸರ್ ಸತ್ಯರಾಜ್ ಇರ್ದೆ ಉಪ್ಪಳಿಗೆ ಶಾಲೆಯ ಹುಡುಗ. ಬೆಸ್ಟ್ ಆಲ್ರೌಂಡರ್ ಇರ್ದೆ ಉಪ್ಪಳಿಗೆಯ ಹುಡುಗ. ವಿಶೇಷವಾಗಿರತಕ್ಕಂಥ ಅನಿಲ್ ಸರ್ ಅವರು ನೀಡ್ತಾ ಇದ್ದಾರೆ. ಅಭಿನಂದನೆಗಳು ಮಗ. Best attacker Nitesh MJ ಇರ್ದೆ ಉಪ್ಪಳಿಗೆ. ಅಲ್ಲಿ ಕೂಡ ಮಿಂಚಬೇಕು ನಮ್ಮ ತಾಲೂಕಿನಿಂದ ಹಾಗೆ ಆಗಿ ಅನ್ನುವಂಥದ್ದು ನಿನ್ನಲ್ಲಿ ಇಷ್ಟಪಡ್ತಾ ಇದ್ದೇನೆ. ದ್ವಿತೀಯ ಬಹುಮಾನ ಮೌಂಟೇನ್ ವ್ಯೂ ಸಾಲ್ಮರ ಇಲಾಖೆಯ ಸರ್ಟಿಫಿಕೇಟ್ ಹಿರಿಯರು ಕೊಡ್ತಾ ಇದ್ದಾರೆ.
ಬಹುಮಾನದೊಂದಿಗೆ ಪುತ್ತೂರು ತಾಲೂಕನ್ನ ಪ್ರತಿನಿಧಿಸತಕ್ಕಂತಹ ಸರ್ಕಾರಿ ಪ್ರೌಢಶಾಲೆ ಇರ್ದೆ ಉಪ್ಪಳಿಗೆಯ ಮಕ್ಕಳು ಇವರು ನೀಡುತ್ತಿರುವಂತಹ ಟ್ರೋಫಿ.
ದಕ್ಷಿಣ ಕನ್ನಡ ಜಿಲ್ಲೆಯ ನೆಲ್ಯಾಡಿ ಗ್ರಾಮದ ಈ ಪಡುಬೆಟ್ಟು ಎಂಬಲ್ಲಿ ಇವತ್ತು ತಾಲೂಕು ಮಟ್ಟದ ಅಂದರೆ ಕಡಬ ಮತ್ತು ಪುತ್ತೂರು ತಾಲೂಕಿನ ತಾಲೂಕು ಮಟ್ಟದ ಬಾಲಕ ಮತ್ತು ಬಾಲಕಿಯರ ವಾಲಿಬಾಲ್ ಪಂದ್ಯಾಟ ಇತ್ತು. ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಈ ಒಂದು ಪಂದ್ಯಾಟವನ್ನು ತಾಲೂಕು ಶಿಕ್ಷಣ ಇಲಾಖೆ ಸೇರಿಕೊಂಡು ಈ ಶಾಲೆಯ SDMC ಶಾಲೆಯ ಮುಖ್ಯ ಗುರುಗಳು ಊರಿನವರ ನೇತೃತ್ವದಲ್ಲಿ ಇವತ್ತು ತಾಲೂಕು ಮಟ್ಟದ ಪಂದ್ಯಾಟ ಆಗಿದೆ. ನಾವು ನೇರವಾಗಿ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡುವಲ್ಲಿ ಶಿಕ್ಷಣ ಇಲಾಖೆಯಿಂದ ಕ್ರೀಡಾ ಪರಿವೀಕ್ಷಕರಾಗಿ ನಮ್ಮೊಟ್ಟಿಗಿರುವವರು ಶ್ರೀಯುತ ಸುಂದರಗೌಡ ಸರ್. ಈ ಕ್ರೀಡಾಕೂಟದ ಬಗ್ಗೆ ಸರ್.
ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಸರ್ಕಾರಿ ಪ್ರೌಢಶಾಲೆ ಪಡುಬೆಟ್ಟು ಇವುಗಳ ಒಂದು ಜಂಟಿ ಆಶ್ರಯದಲ್ಲಿ ತಾಲೂಕು ಮಟ್ಟದ ಪ್ರೌಢಶಾಲಾ ಬಾಲಕ ಬಾಲಕಿಯರ ವಾಲಿಬಾಲ್ ಪಂದ್ಯಾಟ ಇವತ್ತು ಇಲ್ಲಿ ಸಂಯೋಜಿಸಲ್ಪಟ್ಟಿದೆ. ಈ ಶಾಲೆಗೆ ಜಿಲ್ಲಾ ಮಟ್ಟದ ಒಂದು ಪಂದ್ಯಾಟ ಕೊಡಬೇಕು ಎಂಬ ಒಂದು ಆಶಯ ಇಲ್ಲಿಯ ದೈಹಿಕ ಶಿಕ್ಷಣ ಶಿಕ್ಷಕರ ಬೇಡಿಕೆ ಇತ್ತು. ಅದನ್ನು ನಾನು ನನ್ನ ಜಿಲ್ಲಾ ಮಟ್ಟದ ಕ್ರೀಡಾಕೂಟದ ಒಂದು ಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಅದಕ್ಕೆ ಅವಕಾಶಗಳು ಸಿಕ್ಕಲಿಲ್ಲ. ಅದನ್ನು ಇಲ್ಲಿಗೆ ಒದಗಿಸಿಕೊಡುವಂಥ ಸರ್ವ ಪ್ರಯತ್ನ ಮಾಡ್ತೇನೆ. ಈ ಒಂದು ಪಂದ್ಯಾಟ ಇವತ್ತು ಬಹಳಷ್ಟು ವ್ಯವಸ್ಥಿತವಾಗಿ ನಡೆದಿದೆ ಅಂತ ಹೇಳಲಿಕ್ಕೆ ನಮ್ಮ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ಮೆಚ್ಚುಗೆಯ ಮಾತುಗಳು ಕೇಳಿ ಬರ್ತಾ ಉಂಟು. ಇವರು ಕೊಟ್ಟಂಥ ಒಂದು ಆತಿಥ್ಯ, ಒಂದು ಬೆಳಗ್ಗಿನ ಉಪಹಾರ ಆಗಿರಲಿ, ನಮ್ಮ ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಆಗಲಿ, ಬಹಳಷ್ಟು ಅಚ್ಚುಕಟ್ಟಾಗಿತ್ತು, ಬಹಳಷ್ಟು ಉತ್ತಮವಾಗಿತ್ತು. ಇದನ್ನೆಲ್ಲ ನೋಡುವಾಗ ನಮಗೆ ರಾಜ್ಯ ಮಟ್ಟದ ಒಂದು ಪಂದ್ಯಾಟದ ಸಂಘಟನೆ ಮಾಡಿದಂತಹ ಒಂದು ಅನುಭವ ಆಗ್ತದೆ. ಇಲ್ಲಿ ಒಂದು ವ್ಯವಸ್ಥಿತವಾದಂತಹ ಒಂದು ಪಂದ್ಯಾಟದ ಸಂಯೋಜನೆಗೆ ಅವಕಾಶ ಮಾಡಿಕೊಟ್ಟು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇದನ್ನು ಅಚ್ಚುಕಟ್ಟಾಗಿ ಸಂಘಟನೆ ಮಾಡಿದಂತಹ ಇಲ್ಲಿಯ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಹಳೆ ವಿದ್ಯಾರ್ಥಿ ಸಂಘ ಅಥವಾ ಅದರ ಸದಸ್ಯರುಗಳು, ಮುಖ್ಯ ಗುರುಗಳು ಇದಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಹಾಗೂ ಇಲ್ಲಿಯ ಅಧ್ಯಾಪಕರೊಂದ, ಇಲ್ಲಿನ ಊರಿನ ಅಭಿಮಾನಿಗಳು, ಕ್ರೀಡಾ ಅಭಿಮಾನಿಗಳು ಅವರೆಲ್ಲ ಭಾಳಷ್ಟು ಈ ಒಂದು ಕ್ರೀಡಾ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ವಿಶೇಷವಾಗಿ ಹೇಳೋದಿದ್ರೆ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಾದಂಥ ಕುಶಲಪ್ಪ ಗೌಡರು ಯಾವತ್ತೂ ಈ ಒಂದು ಕ್ರೀಡಾಕೂಟದ ಸಂಯೋಜನೆ ಮಾಡುವಾಗ ನಾನು ಅವರಿಗೆ ಹೇಳಿದ್ದೆ, ಒಳ್ಳೆಯ ರೀತಿಯಲ್ಲಿ ಮಾಡಬೇಕು, ಒಳ್ಳೆಯ ರೀತಿಯ ಸಂಯೋಜನೆ ಬೇಕು ಅಂತ ಹೇಳುವಂಥದ್ದನ್ನು ಅವರಿಗೆ ಹೇಳಿದ್ದೆ. ಇವತ್ತು ನಮ್ಮ ಏನು ಶಿಕ್ಷಣ ಇಲಾಖೆಯ ಪ್ರೋಟೋಕಾಲ್ ಏನಿದೆ ಆ ಶಿಷ್ಟಾಚಾರದ ಪ್ರಕಾರ ಇದನ್ನು ಸಂಘಟನೆ ಮಾಡಿದ್ದಕ್ಕೆ ನನಗೆ ಬಹಳಷ್ಟು ಖುಷಿಯಾಗಿದೆ. ಮುಂದೊಂದು ದಿನ ಈ ಶಾಲೆ, ಪಡುಬೆಟ್ಟು ಶಾಲೆ ಉನ್ನತ ಮಟ್ಟಕ್ಕೆ ಇರುವಂತಹ ಪೂರಕವಾದ ಚಟುವಟಿಕೆ ಇದು ಆಗಿದೆ ಅಂತ ಹೇಳುವಂಥದ್ದು ಹೆಮ್ಮೆ ನಮಗಿದೆ. ನಮ್ಮ ಶಿಕ್ಷಣ ಇಲಾಖೆ ಕೊಟ್ಟಂತಹ ಒಂದು ಸಂಯೋಜನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದನ್ನು ಬಹಳಷ್ಟು ಅದ್ಧೂರಿಯಾಗಿ, ಅದ್ಭುತವಾಗಿ, ಚಂದವಾಗಿ ಮಾಡಿಕೊಟ್ಟಂತಹ ಈ ಸಂಸ್ಥೆಗೆ, ಇಲ್ಲಿ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೆ ನಮ್ಮ ಇಲಾಖಾ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮೊದಲೆಲ್ಲ ಪಂದ್ಯಾಟಗಳನ್ನು ನೇರವಾಗಿ ತಾಲೂಕು ಮಟ್ಟದಲ್ಲಿ ಆಯೋಜನೆ ಮಾಡ್ತಾ ಇದ್ರಿ ಸರ್. ಈ ಸಲ ಒಳ್ಳೆ ವ್ಯವಸ್ಥೆಯನ್ನು ಶಿಕ್ಷಣ ಇಲಾಖೆ ಮಾಡಿಕೊಂಡಿದೆ ಅಂತ ನನ್ನ ಭಾವನೆ. ಯಾಕಂದರೆ ಈ ಸಲ ನೀವು ವಲಯ ಮಟ್ಟದಲ್ಲಿ ಪಂದ್ಯಾಟಗಳನ್ನು ಮುಗಿಸಿಕೊಂಡು ನೇರವಾಗಿ ತಾಲೂಕು ಮಟ್ಟದಲ್ಲಿ ನೀವು ಮಾಡುವಂಥ ಪ್ರಯತ್ನ, ಅದು ಹೇಗೆ ಆಯ್ತು ಸರ್ ಅದು?
ಅದು ನನಗೂ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಬೇಡಿಕೆ ತುಂಬ ಇತ್ತು ನನಗೆ. ಬಟ್ ನನಗೆ ಏನಾಗಿತ್ತು ಅಂತೇಳಿದರೆ, ಆ ಸಂಘಟನೆ ಮಾಡಲಿಕ್ಕೆ ಶಾಲೆಗಳು ಮುಂದೆ ಬರ್ತಿರ್ಲಿಲ್ಲ ಮೊದಲು. ನಾನು ಈ ಸಲ ನಮ್ಮ ಸಂಘಟನೆ ಮಾಡುವಾಗ ನಾನು ಏನು ಹೇಳಿದೆ ಅಂತೇಳಿದ್ರೆ, ನೀವು ಆಸಕ್ತಿ ಇದ್ದರೆ ನಾನು ವ್ಯವಸ್ಥೆ ಮಾಡಿ ಕೊಡ್ತೇನೆ ಅಂತ ಅವರಿಗೆ ಭರವಸೆ ಕೊಟ್ಟೆ. ಆವಾಗ ನಮ್ಮ ಸಂಘಟನೆಯನ್ನು ಮಾಡಲಿಕ್ಕೆ ಶಾಲೆಗಳು ಮುಂದೆ ಬಂದವು. ಶಾಲೆಗಳು ಮುಂದೆ ಬಂದಾಗ ನನಗೆ ಖುಷಿ ಆಯಿತು. ಅದಕ್ಕೆ ಒಪ್ಪೆ ಮಾರ್ಗ ಅವರಿಗೆ ಇಲಾಖೆಯ ಅನುಮತಿಯನ್ನು ದೊರಕಿಸಿಕೊಟ್ಟೆ. ಆದ್ದರಿಂದ ಇವತ್ತು ವ್ಯವಸ್ಥಿತವಾಗಿ ಆಗಿದೆ. ಯಾಕೆ ಅಂತೇಳಿದ್ರೆ, ನೇರವಾಗಿ ತಾಲೂಕು ಅಂತ ಹೇಳುವಾಗ 60ರಿಂದ 70, 80 ತಂಡಗಳು ಬರುವಾಗ ಅಲ್ಲಿ ಒಂದು ನಮ್ಮ ಕ್ರೀಡಾ ನಿಯಮಗಳನ್ನು ಬಳಸಿಕೊಂಡು ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತಾ ಇತ್ತು. ಇವತ್ತು ಹಾಗೆ ಅಲ್ಲ. ಇವತ್ತು ಅಲ್ಲಿ ವಲಯ ಮಟ್ಟದಲ್ಲಿ ಸಂಘಟನೆಗಳು ಆಗಿ ಅಲ್ಲಿಂದ ಆಯ್ಕೆಯಾದಂತಹ ತಂಡಗಳು ಇಲ್ಲಿ ಭಾಗವಹಿಸ್ತಿರುವುದು ಅರ್ಥಪೂರ್ಣವಾಗಿ ಬೆಳೆದಿದೆ ಬಂದಿದೆ.
Thank you so much sir. ಇಲ್ಲಿವರೆಗೆ ಬೆಳಿಗ್ಗೆಯಿಂದ ಕೂಡ ಒಬ್ಬ ಅಧಿಕಾರಿಯಾಗಿದ್ದರೂ ಕೂಡ ನಮ್ಮೊಟ್ಟಿಗೆ ಬೆಳಿಗ್ಗೆಯಿಂದ ಇಲ್ಲಿ ತನಕ ಒಂದು 10 ದಿವಸದಿಂದ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಕುಶಲಪ್ಪ ಗೌಡ್ರ ಅವರ ಏನೆಲ್ಲ ಮಾರ್ಗದರ್ಶನ ಎಲ್ಲ ಕೊಟ್ಟಿದ್ದೀರಿ ತಾವುಗಳು. ನಿಮಗೆ ವೈಯಕ್ತಿಕವಾಗಿ ಮತ್ತು ಈ ಶಾಲೆಯ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಮುಂದೊಂದು ದಿವಸ ಈ ಶಾಲೆಯಲ್ಲಿ ನಿಮ್ಮ ಅವಧಿಯಲ್ಲಿ ಇನ್ನೊಂದು ಜಿಲ್ಲಾ ಮಟ್ಟದ ಪಂದ್ಯಾಟ ಈ ಶಾಲೆಯಲ್ಲಿ ಆಗಬೇಕು ಅನ್ನುವಂಥ ಭಾವನೆ ನಮ್ಮ ಊರಿನದ್ದು ಮತ್ತು ಈ ಶಾಲೆಯದಿದೆ. Thank you so much sir.